ವಿರಾಟ್ ಕೊಹ್ಲಿ ಆಧುನಿಕ ಕ್ರಿಕೆಟ್ ಜಗತ್ತಿನ ಗ್ರೇಟೆಸ್ಟ್ ಬ್ಯಾಟ್ಸ್ಮನ್. ಸೆಂಚುರೀಸ್, ರೆಕಾರ್ಡ್ ಎಲ್ಲದರಲ್ಲೂ ಕೊಹ್ಲಿಯೇ ಕಿಂಗ್. ಕೊಹ್ಲಿ ಆಡಿರುವ ಮ್ಯಾಚ್ ವಿನ್ನಿಂಗ್ಸ್ ಇನ್ನಿಂಗ್ಸ್ಗಳು ಒಂದೆರಡಲ್ಲ. ಕೊಹ್ಲಿ ಇಲ್ಲದ ಕ್ರಿಕೆಟ್ ಅನ್ನ ಊಹಿಸಲು ಸಾಧ್ಯವಿಲ್ಲ. ಕೊಹ್ಲಿ ಆಟ, ಕಮಿಟ್ಮೆಂಟ್, ಫಿಟ್ನೆಸ್ ಹೇಳೋಕೆ ನಿಂತ್ರೆ ಪದಗಳೇ ಸಾಲಲ್ಲ. ಈ ಬಾರಿಯ ಐಪಿಎಲ್ ಸಮರದಲ್ಲಿ ವಿರಾಟ್ ವಿರಾಟ ರೂಪ ತಾಳಿದ್ದಾರೆ. ಆರ್ಸಿಬಿಯ ಗೆಲುವಿನಲ್ಲಿ ಮಿಂಚುತ್ತಿದ್ದಾರೆ. ಈವರೆಗೂ ಟೂರ್ನಿಯಲ್ಲಿ ಹದಿಮೂರು ಪಂದ್ಯಗಳನ್ನಾಡಿರುವ ಕೊಹ್ಲಿ ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಆರುನೂರ ಅರವತ್ತ ಒಂದು ರನ್ ಗಳಿಸಿ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ದಾರೆ. ಜಬರ್ದಸ್ತ್ ಅದ್ಭುತ ಬ್ಯಾಟಿಂಗ್ನಿಂದ ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ನೀಡ್ತಿದ್ದಾರೆ. ಆದರೆ ಈ ನಡುವೆ ಅದೊಂದು ಮಾತಿನಿಂದ ಫ್ಯಾನ್ಸ್ ಹಾರ್ಟ್ ಬ್ರೇಕ್ ಮಾಡಿದ್ದಾರೆ. ಕರಿಯರ್ ಪೀಕ್ನಲ್ಲಿರುವಾಗಲೇ ಕೊಹ್ಲಿ ರಿಟೈರ್ಮೆಂಟ್ ಕುರಿತು ಮಾತುಗಳನ್ನಾಡಿದ್ದಾರೆ. ಅಲ್ಲದೆ ತಮ್ಮ ಫ್ಯೂಚರ್ ಪ್ಲಾನ್ ಬಗ್ಗೆ ಸುಳಿವು ನೀಡಿದ್ದಾರೆ. ಅಷ್ಟಕ್ಕೂ ಕೊಹ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಕ್ರೀಡಾಪಟುವಿನ ಕರಿಯರ್ ಒಂದಲ್ಲ ಒಂದು ದಿನ ಕೊನೆಯಾಗಲೇಬೇಕು. ಆದರೆ ಅದರ ಬಗ್ಗೆ ಯೋಚಿಸುವ ಬದಲು ಮಾಡಬೇಕಾಗಿರುವ ವಿಷಯಗಳ ಬಗ್ಗೆ ಯೋಚಿಸಬೇಕು. ನಾನು ಯಾವತ್ತೂ ಕೂಡ ಅವತ್ತು ಅದು ಹಾಗೆ ಮಾಡಬೇಕಿತ್ತು, ಇದು ಹೀಗೆ ಮಾಡಬೇಕಿತ್ತು ಅನ್ನುವ ಕೊರಗಿನಲ್ಲಿ ನನ್ನ ಕರಿಯರ್ ಕೊನೆಗೊಳಿಸಲು ಬಯಸಲ್ಲ. ಅಂತ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಆಗದೆ ಇರುವುದರ ಬಗ್ಗೆ ಯೋಚಿಸುತ್ತಾ ಬೇಸರ ಮಾಡಿಕೊಳ್ಳೋದಿಲ್ಲ. ಅದನ್ನು ಅಲ್ಲಿಗೆ ಬಿಟ್ಟು ಮಾಡಬೇಕಿರುವ ವಿಷಯಗಳ ಬಗ್ಗೆ ಯೋಚಿಸುತ್ತೇನೆ. ಕ್ರಿಕೆಟ್ಗೆ ವಿದಾಯ ಹೇಳಿದ ಮೇಲೆ ಹಲವು ವರ್ಷಗಳ ಕಾಲ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಸುದೀರ್ಘವಾದ ವಿರಾಮ ತೆಗೆದುಕೊಳ್ಳುತ್ತೇನೆ. ಹಾಗಾಗಿ ನಾನು ಆಟವಾಡುವವರೆಗೂ ನನ್ನಿಂದ ಏನೆಲ್ಲ ಸಾಧ್ಯವೋ, ಅಲ್ಲದೆ ಯಾವುದೇ ವಿಷಾದವಿಲ್ಲದೆ ತನ್ನ ವೃತ್ತಿ ಜೀವನವನ್ನ ಕೊನೆಗೊಳಿಸಲು ಇಷ್ಟಪಡುತ್ತೇನೆ ಅಂತ ಕೊಹ್ಲಿ ಹೇಳಿದ್ದಾರೆ. ಕೊಹ್ಲಿ ಯಾವತ್ತೂ ಕೂಡ ರಿಟೈರ್ಮೆಂಟ್ ಬಗ್ಗೆ ಮಾತನಾಡಿದ್ದೇ ಇಲ್ಲ. ಫಾರ್ಮ್ ಕಳೆದುಕೊಂಡು ಶತಕದ ಬರ ಎದುರಿಸುತ್ತಿದ್ದಾಗಲೂ ಸೈಲೆಂಟ್ ಆಗಿದ್ರು. ಆದರೆ ಭರ್ಜರಿ ಫಾರ್ಮ್ನಲ್ಲಿರುವಾಗ ಇದ್ದಕ್ಕಿದ್ದ ಹಾಗೆ ನಿವೃತ್ತಿ ಬಗ್ಗೆ ಮಾತುಗಳನ್ನಾಡಿದ್ದಾರೆ. ಇದರಿಂದ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಕೊಹ್ಲಿಯ ಈ ಮಾತುಗಳನ್ನ ಕೇಳಿದ್ರೆ ರಿಟೈರ್ ಆದ್ಮೇಲೆ ವಿದೇಶದಲ್ಲಿ ಸೆಟ್ಲ್ ಆಗ್ತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಕೊಹ್ಲಿ ಈಗಾಗಲೇ ಲಂಡನ್ನಲ್ಲಿ ಮನೆ ಖರೀದಿಸಿದ್ದಾರೆ. ಅಲ್ಲದೆ ಪತ್ನಿ ಅನುಷ್ಕಾ ಶರ್ಮಾ ಎರಡನೇ ಮಗುವಿಗಾಗಿ ಗರ್ಭಿಣಿ ಆಗಿದ್ದಾಗ ಕೊಹ್ಲಿ ಒಂದೂವರೆ ತಿಂಗಳು ಪತ್ನಿ ಜೊತೆ ಲಂಡನ್ನಲ್ಲೇ ಇದ್ರು. ಇನ್ನು ಕೊಹ್ಲಿ ಕ್ರಿಕೆಟರ್ ಅಷ್ಟೇ ಅಲ್ಲ, ಪಕ್ಕಾ ಬಿಸ್ನೆಸ್ ಮೆನ್. ಸ್ವಂತ ರೆಸ್ಟೋರೆಂಟ್ಸ್ ಮತ್ತು ಬಟ್ಟೆ ಬ್ರ್ಯಾಂಡ್ ಕಂಪನಿಗಳನ್ನ ಕೊಹ್ಲಿ ರನ್ ಮಾಡ್ತಿದ್ದಾರೆ. ಫುಟ್ಬಾಲ್, ಟೆನ್ನಿಸ್ ಮತ್ತು ಕುಸ್ತಿ ತಂಡಗಳಿಗೆ ಫ್ರಾಂಚೈಸಿ ಆಗಿದ್ದಾರೆ. ಹೀಗಾಗಿ ಕ್ರಿಕೆಟ್ ನಂತರ king Kohli full time business man ಆದರೂ ಅಚ್ಚರಿ ಇಲ್ಲ. ಅದೇನೇ ಇರಲಿ, ವಿರಾಟ್ ಇನ್ನಷ್ಟು ವರ್ಷ ಕ್ರಿಕೆಟ್ ಆಡಲಿ, ಮತ್ತಷ್ಟು ದಾಖಲೆಗಳನ್ನ ಬರೆಯಲಿ, ಅವರು ಅಂದುಕೊಂಡಿದ್ದನ್ನೆಲ್ಲ ಸಾಧಿಸಲಿ. ಇನ್ನು ಮತ್ತೊಂದು ಕಡೆ ಧೋನಿ ಐಪಿಎಲ್ನಲ್ಲಿ ತಮ್ಮ ಆಟ ಮುಗಿಸುವ ಸನಿಹದಲ್ಲಿದ್ದಾರೆ. ಸಿಎಸ್ಕೆ ತಂಡ ಈ ಐಪಿಎಲ್ನ ತನ್ನ ಕೊನೆಯ ಲೀಗ್ ಪಂದ್ಯವನ್ನ ನಾಳೆ ಆರ್ಸಿಬಿ ವಿರುದ್ಧ ಆಡಲಿದೆ. ಈ ಮ್ಯಾಚ್ ಅನ್ನ ಗೆದ್ದು ಬಿಟ್ಟರೆ ಸಿಎಸ್ಕೆ ಪ್ಲೇ ಆಫ್ಗೆ ಪ್ರವೇಶ ಗಿಟ್ಟಿಸಿಕೊಳ್ಳುತ್ತೆ. ಸೋತ್ರೆ ಲೀಗ್ನಿಂದ ಕಿಕೌಟ್ ಆಗಲಿದೆ. ಸಿಎಸ್ಕೆ ಸೋತ್ರು ಗೆದ್ರು ಧೋನಿಗೆ ಬೆಂಗಳೂರಿನಲ್ಲಿ ನಾಳೆ ಕೊನೆಯ ಪಂದ್ಯ.
ಮೇ ಹನ್ನೆರಡರಂದು ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಸಿಎಸ್ಕೆ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಪಂದ್ಯವಾಡಿತು. ಪಂದ್ಯ ಗೆದ್ದ ಬಳಿಕ ಧೋನಿ ಪಿಚ್ನಲ್ಲಿ ಒಂದು ಸುತ್ತು ಸುತ್ತಿ ಪ್ರೇಕ್ಷಕರಿಗೆ ಅಭಿನಂದನೆ ಸಲ್ಲಿಸಿದ್ರು. ಆಗಲೇ ಕನ್ಫರ್ಮ್ ಆಗಿದ್ದು ಮಾಹಿಗೆ ಇದು ಲಾಸ್ಟ್ I P L ಅಂತ. ಅಕಸ್ಮಾತ್ ನಾಳೆ ಆರ್ ಸಿ ಬಿ ವಿರುದ್ಧ ಗೆದ್ರೆ ಸಿಎಸ್ಕೆ ತಂಡ ಚೆನ್ನೈನಲ್ಲಿ ಪ್ಲೇ ಆಫ್ ಆಡಲಿದೆ. ಆರ್ ಸಿ ಬಿ ವಿರುದ್ಧ ಸೋತ್ರೆ ಮೊನ್ನೆ ರಾಯಲ್ಸ್ ವಿರುದ್ಧ ಆಡಿದ್ದೇ ಧೋನಿಗೆ ಚೆನ್ನೈನಲ್ಲಿ ಕೊನೆಯ ಪಂದ್ಯವಾಗಲಿದೆ. ಈ ಅನುಮಾನದಿಂದಲೇ ಮೊನ್ನೆಯೇ ಧೋನಿ ತಮ್ಮ ತವರಿನ ಫ್ಯಾನ್ಸ್ಗೆ ಧನ್ಯವಾದ ಸಲ್ಲಿಸಿದ್ರು. ಇದೀಗ ಒಂದು ವೇಳೆ ಚೆನ್ನೈ ನಾಳಿನ ಪಂದ್ಯ ಹದಿನೆಂಟು ರನ್ಗಳ ಅಂತರದಲ್ಲಿ ಸೋತ್ರೆ ಅಲ್ಲಿಗೆ ಅದೇ ಧೋನಿಯ ಕೊನೆಯ ಪಂದ್ಯ. ಕ್ರಿಕೆಟ್ನಿಂದ ಮತ್ತೊಂದು ನಕ್ಷತ್ರ ದೂರ ಸರಿಯಲಿದೆ. ಧೋನಿಯ ಈ ಕೊನೆಯ ಪಂದ್ಯದ ನಡುವೆಯೇ ಕೊಹ್ಲಿ ಆಡಿದ ಮಾತುಗಳು ಅಭಿಮಾನಿಗಳಿಗೆ ಶಾಕ್ ತಂದಿದೆ. ಕೊಹ್ಲಿಯ ಈ ಮಾತುಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.